ಈಸಿಯಾಗಿ ಮನೆಯಲ್ಲಿ ನ್ಯಾಚುರಲ್ ಹೇರ್ ಕಲರ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಕಲರು ಕೂಡ, ಒಳ್ಳೆ ಒಂದು ಶೈನಿಂಗ್ ಬರುತ್ತೆ ಕೂದಲು. ಮತ್ತು ಈ ಕಲರ್ ಹಾಕೊಳ್ಳೋದ್ರಿಂದ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಕೂದಲು ಉದುರ್ತಾ ಇದೆ ಅನ್ನೋರು ಇದನ್ನ ಒಂದ್ಸರಿ ಟ್ರೈ ಮಾಡಿ. ನಮಸ್ಕಾರ, welcome to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಒಂದು ಟೊಮೆಟೊ ತೊಗೊಂಡಿದ್ದೀನಿ, ತೊಳೆದ್ಬಿಟ್ಟು ತೊಗೋಬೇಕು. ಕೂದಲು ಉದ್ದ ಇರುವವರು ಇನ್ನೊಂದು ಟೊಮೆಟೊನ ತೊಗೊಳ್ಳಿ. ಕೂದಲು ಕಡಿಮೆ ಇದೆ ಮತ್ತು ಬಿಳಿ ಕೂದಲು ಕಡಿಮೆ ಇರೋರು ಒಂದು ಟೊಮೆಟೊ ಸಾಕು. ಬಿಳಿ ಕೂದಲು ಜಾಸ್ತಿ ಇರುವವರು ಎರಡು ಟೊಮೆಟೊನ ತೊಗೊಳ್ಳಿ. ಅದನ್ನು ಫಸ್ಟು ಸೆಂಟ್ರಿಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ತುರ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ನೀವು ಮಿಕ್ಸಿಗೆ ಹಾಕಿ ಕೂಡ ಅದರ ರಸನ ತಗೋಬೋದು. ನೋಡಿ, ಈ ಥರ ತುರಿದ್ಬಿಟ್ಟು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು. ಫಸ್ಟು ಒಂದು ಟೊಮೆಟೊ ರಸ ಇದ್ದರೆ ಸಾಕು. ಮೀಡಿಯಮ್ ಆಗಿ ಕೂದಲಿರುವವರಿಗೆ. ಕೂದಲು ಉದ್ದ ಇದೆ, ದಪ್ಪ ಇದೆ ಅನ್ನೋರು ಎರಡು ಟೊಮೆಟೊನ ತಗೊಳ್ಳಿ. ಇದನ್ನು ಫಸ್ಟು ಒಂದು ಪಾತ್ರೆಗೆ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಸೋದಿಸ್ಕೋಬೇಕು. ವೈಟ್ ಬಟ್ಟೆಯಲ್ಲಾದರೂ ಕೂಡ ಸೋದಿಸ್ಕೋಬೋದು, ಇಲ್ಲ ಸ್ಟೈನರಲ್ಲಿ ಕೂಡ ಆದ್ರೂ ಫಿಲ್ಟ್ರ್ ಮಾಡ್ಕೋಬೋದು. ಬರೀ ರಸನ ಮಾತ್ರ ತಗೊಳ್ತಾ ಇದ್ದೀನಿ. ಬಟ್ಟೆಲಾದರೆ ಬೇಗ ಫಿಲ್ಟ್ರ್ ಮಾಡ್ಕೋಬೋದು. ಸ್ಟ್ರೈನರಲ್ಲಿ ಸ್ವಲ್ಪ ನಿಧಾನಕ್ಕೆ ಇಳಿಯೋದು ಅದರ ರಸನ. ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಕ್ಲೀನಾಗಿ ಪ್ರೆಸ್ ಮಾಡಿಬಿಟ್ರೆ ಅದರ ರಸ ಎಲ್ಲ ಇಳಿಯುತ್ತೆ. ಇದನ್ನು ಹಿಂಡ್ಕೊಂಡು ಆದಮೇಲೆ ರಸನ ನಾನು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ಟೊಮೆಟೊ ರಸ ಹಾಕೊಳ್ಳೋದ್ರಿಂದ ಕೂದಲು ಕೂಡ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಶೈನಿಂಗ್ ಕೂಡ ಬರುತ್ತೆ. ನೋಡಿ, ಈ ಥರ ತೆಗೆದಿಟ್ಕೋಬೇಕು. ಇವಾಗ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಚಿಕ್ಕದಾಗಿರುವ ಬೀಟ್ರೂಟ್ ತೊಗೊಂಡಿದ್ದೀನಿ. ನಿಮಗೆ ಕೂದಲು ಉದ್ದ ಇರುವವರು ಸ್ವಲ್ಪ ಮೀಡಿಯಮ್ ಆಗಿರುವ ಬೀಟ್ರೂಟ್ನ ತೊಗೊಳ್ಳಿ. ಫಸ್ಟು ಅದರ ಸಿಪ್ಪೆ ತೆಗೆದುಬಿಟ್ಟು ತೊಳ್ಕೊಬೇಕು. ನೋಡಿ, ಈ ಥರ ಎಲ್ಲ ಸಿಪ್ಪೆನ ತೆಗೆದುಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಯೂಸ್ ಮಾಡ್ಕೊಳ್ಳಿ. ಬೀಟ್ರೂಟ್ ಹಾಕ್ಕೊಳ್ಳೋದ್ರಿಂದ ನಿಮಗೆ ತಲೆ ಕೂದಲು ಒಳ್ಳೆ ಒಂದು ಶೈನಿಂಗ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಕಲರ್ ಕೂಡ ನೋಡೋಕ್ಕೆ. ಬೀಟ್ರೂಟ್ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಒಂದು ಶೈನಿಂಗ್ ಬರುತ್ತೆ, ಅದರಿಂದ ಬೀಟ್ರೂಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆ ಕಲರ್ ಕೂಡ ಕೊಡುತ್ತೆ, ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಕಲರು. ಇದನ್ನು ಫಸ್ಟು ನಾನು ತುರಿದ್ಬಿಟ್ಟು ಬರೀ ರಸನ ತೆಗೆದಿಟ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ನೀವು ಮಿಕ್ಸಿಗೆ ಹಾಕ್ಕೊಂಡು ಕೂಡ ಬರೀ ರಸನ ತಗೋಬೇಕಾಗುತ್ತೆ. ಇದಕ್ಕೆ ನೀರೇನು ಆ್ಯಡ್ ಮಾಡಬಾರ್ದು, ಬರೀ ಬೀಟ್ರೂಟ್ ರಸನೇ ತಗೋಬೇಕು. ತುರಿದು ಆದಮೇಲೆ ಫಿಲ್ಟರ್ ಮಾಡ್ಕೋಬೇಕು ಫಸ್ಟು. ನೋಡಿ, ನಾನು ಈ ಥರ ತುರ್ಕೊಂಡಿದ್ದೀನಿ. ಇದನ್ನು ಹಾಗೆ ಹಿಂಡ್ಕೋಬೋದು.
ನೋಡಿ, ನಾನು ಸ್ಟೈನರ್ಗೆ ಹಿಂಡ್ಕೊಳ್ತಾ ಇದ್ದೀನಿ. ಹಿಂಡ್ಕೊಂಡ್ರೆ ನೀಟಾಗಿ ರಸ ಬರುತ್ತೆ, ಅದರಿಂದ ಫಸ್ಟು ಹಿಂಡ್ಕೊಳ್ತಾ ಇದ್ದೀನಿ. ಇಲ್ಲ ಹಾಗೆ ಸ್ಟೈನರಿಗೆ ಹಾಕಿಬಿಟ್ಟು ಒಂದು ಸ್ಪೂನಿನ ಸಹಾಯದಿಂದ ಪ್ರೆಸ್ ಮಾಡಿದ್ರೆ ಅದು ರಸ ಬ ಬರುತ್ತೆ. ಈ ಥರ ಮಾಡಿದ್ರೆ ಕ್ಲೀನಾಗಿ ರಸ ಬರುತ್ತೆ. ಅದರಿಂದ ನಾನು ಕೈಯಲ್ಲೇ ಹಿಂಡ್ಕೊಳ್ತಾ ಇದ್ದೀನಿ. ವೈಟ್ ಬಟ್ಟೆಲಿ ಕೂಡ ಹಿಂಡ್ಕೋಬೋದು. ಇವಾಗ ರಸನ ತೆಗೆದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಬೀಟ್ರೋಟು ಮತ್ತು ಟೊಮೆಟೊ ರಸನ ಒಂದರಲ್ಲೇ ಹಾಕ್ಕೊಂಡಿದ್ದೀನಿ ಇವಾಗ. ಅದಕ್ಕೆ ನಾನು ಹಿಂಡ್ಕೊಂಡು ಆದಮೇಲೆ ನೋಡಿ, ಕ್ಲೀನಾಗಿ ನಿಮಗೆ ರಸ ಇನ್ನೂ ಇದೆ ಅಂದರೆ ಒಂದು ಸ್ಪೂನಿನಿಂದ ಈ ಥರ ಪ್ರೆಸ್ ಮಾಡಿಬಿಟ್ರೆ ರಸ ಎಲ್ಲ ಬರುತ್ತೆ. ನೋಡಿ, ಇವಾಗ ಬೀಟ್ರೂಟ್ ರಸ ಮತ್ತು ಟೊಮೆಟೊ ರಸ ಹಾಕಿದ್ಮೇಲೆ ಒಂದು ಒಳ್ಳೆ ಕಲರ್ ಕೂಡ ಕಾಣ್ತಾ ಇರ್ಬೋದು. ಕೂದಲು ಕೂಡ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇದಕ್ಕೆ ನಾನು ಕಾಫಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ಬ್ರೂ ಕಾಫಿ ಪುಡಿ. ಇದು ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿನ ಹಾಕ್ಕೊಂಡಿದ್ದೀನಿ. ಬ್ರೂನೇ ಹಾಕೋಬೇಕು ಅಂತನಿಲ್ಲ, ನೀವು ಯಾವ್ದು ಯೂಸ್ ಮಾಡ್ತೀರೋ ಆ ಕಾಫಿ ಪುಡಿನೇ ಯೂಸ್ ಮಾಡ್ಬೋದು. ಆದರೆ ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ವಾರದಲ್ಲಿ ಒಂದ್ಸರಿ ಹಾಕ್ಕೊಂಡ್ರೆ ಕೂದಲು ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಮತ್ತು ಬ್ಲ್ಯಾಕ್ ಆಗ್ತಾ ಬರುತ್ತೆ. ತಕ್ಷಣ ನಿಮಗೆ ಬ್ಲ್ಯಾಕ್ ಆಗಿಲ್ಲ ಅಂದ್ರೂ ಕೂಡ ವಾರದಲ್ಲಿ ಒಂದ್ಸರಿ ಮಾಡಿದ್ರೆ ಕೂದಲು ತುಂಬ ಚೆನ್ನಾಗಿ ಕಪ್ಪಾಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ಕಾಫಿ ಪುಡಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಮೆಹಂದಿ ಪುಡಿ ಹಾಕ್ಕೊಂಡಿದ್ದೀನಿ. ಮೆಹಂದಿ ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು, ನೀವು ಯಾವುದು ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಕಪ್ಪು ಮೆಹಂದಿ ಪುಡಿ ಇದ್ದರೂ ಕೂಡ ಹಾಕೋಬೋದು. ನಾನು ನಾರ್ಮಲ್ ಆಗಿರುವ ಮೆಹಂದಿ ಪುಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಲರು, ಒಂದ್ಸರಿ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ತಿರ್ಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇರೆ ನೀರೇನು ಹಾಕೋಬಾರ್ದು, ಅದೇ ರಸದಲ್ಲೇ ಮಿಕ್ಸ್ ಮಾಡಿಬಿಟ್ಟು ತಕ್ಷಣ ನೀವು ತಲೆಗೆ ಅಪ್ಲೈ ಮಾಡ್ಕೋಬೋದು. ಇದನ್ನು ಹಾಕ್ಕೊಂಡು ನೀವು ಒಂದು ಗಂಟೆ ಬಿಟ್ಟರೆ ಸಾಕು, ತುಂಬ ಹೊತ್ತು ಬಿಡಬೇಕು ಅಂತನಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕೂಡ ಮೆಹಂದಿ, ಟೊಮೆಟೊ ರಸ ಮತ್ತು ಬೀಟ್ರೂಟ್ ರಸ ಹಾಕಿ ಮಿಕ್ಸ್ ಮಾಡಿದ ತಕ್ಷಣ ಕ ಒಳ್ಳೆ ಒಂದು ಕಲರ್ ಕೂಡ ಕಾಣ್ತಾ ಇರ್ಬೋದು. ಇದನ್ನು ನೀವು ಇಮ್ಮಿಡಿಯೇಟ್ಲಿ ಕಲಿಸ್ಬಿಟ್ಟು ಹಾಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಕೂದಲನ್ನ. ಇದು ನನ್ನ ಕೂದಲು ಒಂದೊಂದು ಸೆಂಟ್ರ್ ಸೆಂಟ್ರಲ್ಲಿ ಮಾತ್ರ ಬಿಳಿ ಹೇರಿದೆ, ಕಾಣ್ತಾ ಇಲ್ಲ. ಇದೆಲ್ಲ ನೀವು ಹಾಕ್ಕೊಂಡು ಆದಮೇಲೆ ನಾನು ತಲೆ ತೊಳ್ಕೊಂಡಾದಮೇಲೆ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ನಿಮಗೆ ಎಲ್ಲಿ ನಿಮಗೆ ವೈಟ್ ಹೇರ್ ಇದೆಯೋ ಅಲ್ಲಿಗೆ ಅಪ್ಲೈ ಮಾಡಿಕೊಂಡ್ರೆ ಸಾಕು, ಫುಲ್ ಹಾಕೋಬೇಕು ಅಂತಿಲ್ಲ ಕೂದಲಿಗೆಲ್ಲ. ಅದು ಎಲ್ಲರಿಗೂ ಸಾಮಾನ್ಯವಾಗಿ ಫ್ರಂಟಲ್ಲೇ ಜಾಸ್ತಿಯಾಗಿ ಬಿಳಿ ಕೂದಲು ಇರುತ್ತೆ. ನೋಡಿ, ಇವಾಗ ಹಾಕ್ಕೊಂಡು ಆಗಿದೆ. ಒನ್ ಅವರ್ ಬಿಟ್ಟು ಬರೀ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ತೊಳೆದು ಬಿಟ್ಟು ಆಮೇಲೆ ಕೂಡ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you.